ಕೋಲಾರ ನಗರ ವಾರ್ಡ್ ಸಂಖ್ಯೆ 22ರ ನ್ಯಾಮತ್ ಬಿ ಮೊಹಲ್ಲಾದಲ್ಲಿ ಸಮಾಜ ಸೇವಕ ಮೊಹಮ್ಮದ್ ರಫಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ. ಕೋಲಾರ ನಗರದ ವಾರ್ಡ್ ಸಂಖ್ಯೆ 22ರ ನ್ಯಾಮತ್ ಬಿ ಮೊಹಲ್ಲಾದಲ್ಲಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫಿ ನೇತೃತ್ವದಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಮತ್ತು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಕಾರದಲ್ಲಿ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಯೋಜನೆಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಉಚಿತ ಕಾರ್ಡ್ಗಳ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರ ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿ ಕಾರ್ಡ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಕಾರ್ಡ್, ಪ್ರಧಾನಮಂತ್ರಿ ಜನ್ಧನ್ ಖಾತೆ, ಕೆನರಾ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಖಾತೆಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ರಫಿ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಕಳೆದ 5 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಇದೇ ತಿಂಗಳ 6ನೇ ತಾರೀಕಿನ ಶನಿವಾರ ಅರಿವು ಕಾರ್ಯಕ್ರಮ ಮತ್ತು ಉಚಿತ ಲೇಬರ್ ಕಾರ್ಡ್ ವಿತರಣೆ ಮಾಡುವ ಕಾರ್ಯಕ್ರಮ ನಡೆಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಅಲ್ತಾಫ್, ಕಾಂಗ್ರೆಸ್ ನಗರ ಬ್ಲಾಕ್ ಅಧ್ಯಕ್ಷ ಸೈಯದ್ ಅಫ್ಸರ್, ಅಂಜುಮಾನ್ ಅಧ್ಯಕ್ಷ ಕೆಎಂ ಜಮೀರ್ ಅಹ್ಮದ್, ಶರ್ಫುದ್ದೀನ್, ಮುಜಾಹಿದ್ ಪಾಷಾ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಿಬ್ಬಂದಿ ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ನಾವು ಕೋಲಾರ ವಾರ್ಡ್ ನಂಬರ್ 22 ನ್ಯಾಮತ್ ದರ್ಗಾದಲ್ಲಿ ಈ ಫ್ರೀ ಸ್ಕೀಮ್ ಇಕ್ಕಿದ್ದೀರಿ. ಇದರಿಂದ ನಮ್ಮ ವೋಟರ್ಸ್ಗೆ ತೊಂದರೆ ಆಗಬಾರ್ದಂತೇಳಿ ವೋಟ್ರ್ ಐಡಿ, ಹೊಸ ವೋಟ್ರ್ ಐಡಿ ಇಲ್ಲ ವೋಟ್ರ್ ಐಡಿದಲ್ಲಿ ಏನಾದರೂ ಹೆಸರುದಲ್ಲಿ ಸ್ವಲ್ಪ ಇನ್ಷಿಯಲ್ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದ್ರಿಗೆ ಇದು ನಮ್ಮ bank accounts, post office account, ನಮ್ಮ you health SB ಇಲ್ಲ, ನಮ್ಮ ಕೆನರಾ ಬ್ಯಾಂಕ್ ಅಕೌಂಟು, ಆಮೇಲೆ ಆಯುಷ್ಮಾನ್ ಭಾರತ್ card, scholarship account, labour card, health card, ಇದೆಲ್ಲ ನಮ್ಮ ಕೋಲಾರ ನ್ಯಾಮತ್ ದರ್ಗಾದಲ್ಲಿ ಇವತ್ತೊಂದು ದಿವಸ ನಾವು ಅಂಜುಮನ್ ಚೌಟ್ರಿ ಮುಂದ್ಗಡೆ ಈ ಕ್ಯಾಂಪನ್ನು ಇಕ್ಕಿ ಜನಗೆ ಆಫೀಸ್ದಲ್ಲಿ ಹೋಗಿ ಅವರು ತೊಂದರೆಗಳಾಗ್ತದೆ ಅಂತೇಳಿ ಇವತ್ತೊಂದು ದಿವಸ ಜನಕ್ಕೆ ಅನುಕೂಲ ಆಗೋಕ್ಕೆ ಈ ಕ್ಯಾಂಪನ್ನು ಇಕ್ಕಿ ನಾವು ಕೆಲಸ ಇದು ಜನ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ.
scholarship account,
ಉಚಿತವಾಗಿ ಏನಾದರೂ ಇರಲಿ ನೋಡಿ, ನನಗೆ 6 ವರ್ಷ ನನ್ನ ವ್ಯಾಪ್ತಿ ಇತ್ತು. ಜನಗೆ ನಾನು ಏನು ಅನುಕೂಲ ಮಾಡಬೇಕು, ಏನು ನಾನು ಸೇವೆ ಮಾಡಬೇಕು, ಅದೆಲ್ಲ ನನ್ನ ಕಡೆಯಿಂದ. ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ನಮ್ಮ ಶಾಸಕರು ಕೊತ್ತೂರು ಬುಜ್ಜಿ ಮಂಜುನಾಥ್ ಸಾಹೇಬರು ಇದ್ದರು, ML Anil Kumar ಸಾಹೇಬರು ಇದ್ದರು, ನಮ್ಮ ನಸೀರ್ ಸಾಹೇಬರು ಇದ್ದರು. ಇವರು ಮುಖಾಂತರ, ಇವ್ರ ಲೀಡರ್ಶಿಪ್ನಲ್ಲಿ ನಾನು ಪ್ರತಿಯೊಂದು ನಮ್ಮ ವಾರ್ಡಲ್ಲಿ ಪ್ರತಿಯೊಂದು ಕೆಲಸನೂ ಮಾಡ್ಕೊಂಡು ಬಂದಿದ್ದೀನಿ. ರೋಡ್ ಇರಲಿ, ಡ್ರೈನ್ ಇರಲಿ, ಬೋರ್ ಇರಲಿ, ಏನೇ ತೊಂದರೆ ಇರಲಿ, ಏನು ತೊಂದರೆ ಆಗ್ಬಿಡ್ದಿರ ನಮ್ಮ ವಾರ್ಡ್ ಜನತೆಗೆ ನಾನು ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿವಸದಲ್ಲಿ ಮತ್ತೆ, ಇವಾಗ ನಾವು ಮಾಜಿ ಆಗಿದ್ದೀರಿ, ಮುಂದಿನ ದಿವಸದಲ್ಲಿ ಮತ್ತೆ ಏನಾದರೂ ಜನ ನಮಗೆ ಅವಕಾಶ ಮಾಡಿ ಮತ್ತೆ ಸೇವೆ ಮಾಡೋಕ್ಕೆ ಕೊಟ್ಟರೆ ಇನ್ನೂ ಹೆಚ್ಚಾಗಿ ನಾನು ಸೇವೆ ಮಾಡೋಕ್ಕೆ ರೆಡಿ ಇದ್ದೀನಿ. ಇವಾಗ ನನ್ನ ಕಡೆಯಿಂದ ನಾನು, ನಮ್ಮ ನಾಮಿನಿ ಕೌನ್ಸಿಲರ್ ಅಲ್ತಾಫ್ ಅಣ್ಣ ಇದ್ದರು, ಅವರು ಜೊತೆಯಲ್ಲಿ ನಮಗೆ ಸಪೋರ್ಟ್ ಮಾಡಿದ್ರು. ನಮ್ಮ ನವಾಜ್ ಅಂತ, ನವಾಜ್ ಮುಖಾಂತರ ಈ ಕ್ಯಾಂಪನ್ನು ಇಕ್ಕಿ ಜನಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ. ಏನೇ ಡಾಕ್ಯುಮೆಂಟ್ಸ್ ಇವ್ರದ್ದು ಹೆಚ್ಚು ಕಡಿಮೆ ಇದ್ದರೆ ಅದ್ರಾಗೆ ಸರ್ ಮಾಡೋಕ್ಕೆ ಇಲ್ಲಿ ಇವತ್ತೊಂದು ದಿವಸ ಕ್ಯಾಂಪ್ ಇಕ್ಕಿಸ್ತಿದ್ದೀರಿ. ಅದು ಅವ್ರು ಸರ್ವ್ ಮಾಡೋಕ್ಕೆ ನಾವು ಇಲ್ಲಿ ಇದ್ದೀವಿ ಬೆಳಗಿಂದ ಇವಾಗವರೆಗೂ. ನನಗೆ ಟಿಫನ್ ಇಲ್ಲ, ಯಾಕಂದರೆ ಫಸ್ಟ್ ಜನ ಕೆಲಸ ಆಗ್ಬೇಕಂತ ನಮ್ಮದು ಒಂದೇ ಉದ್ದೇಶ. ಒಂದು ದಿವಸ ಇಲ್ಲ ಒಂದು ದಿವಸ ಸಾವು ಬಂದೇ ಬರ್ತದೆ, ಸಾವು ಖಚಿತ. ನಾವು ಒಂದು ದಿವಸ ದೇವರ ಹತ್ರ ಹೋಗ್ಬೇಕು, ಬಟ್ ನಾಲ್ಕು ಜನ ಒಳ್ಳೇದು ಮಾಡಿಬಿಟ್ಟು ಹೋಗೋಣ ಅಂತ ನಮ್ಮ ಉದ್ದೇಶ ಒಂದೇ ಇರೋದು. ಅದು ನಾವು ನಮ್ಮ ಕಡೆಯಿಂದ ಏನಾಗ್ತದೆ, ನನ್ನ ಕೈಯಿಂದ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದ್ರಿಗೆ ಎಲ್ಲ ನಮ್ಮ ಜೊತೆಯಲ್ಲಿ ನಮ್ಮ ಯೂತ್ ಹುಡುಗರು, ನಮ್ಮ ಫ್ರೆಂಡ್ಗಳು, ನಮ್ಮ ಶಂಶೀರು, ಶರ್ಫುದ್ದೀನು ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಜೊತೆಯಲ್ಲಿ ಇದ್ದಾರೆ. आज का दिन जो है कोलार न्यामित दरगाह के अंदर जो है मैं एक फ्री स्कीम रखा हूँ अंजुमन शादी महल के सामने। और ये स्कीम में जो भी हमारे पर्दा नशीन माँ और बहनें हैं, जो भी हमारे बुज़ुर्ग हजरात हैं, जो भी नौजवान भाई है, आपके जो भी डॉक्यूमेंट्स अगर वोटर आईडी में सही नहीं है तो मैं कल भी एक वीडियो बनाकर आपको छोड़ा था, क्योंकि ये कैंप की शक्ल में मैं रख रही हूँ को आज 5 घंटे तक रहती। जो भी आपको आपका डॉक्यूमेंट सही करना है आपको आप कर सकती। और फ्री जीरो अकाउंट बनाना या आयुष्मान भारत का कार्ड बनाना, हेल्थ कार्ड बनाना, जो भी आपको गवर्नमेंट की तरफ से स्कीम मैंने लेकर कर रखा है, आपको एक रुपया खर्च करने की किसी को ज़रूरत नहीं है। और मैं अपनी तरफ से जो भी यहाँ खर्च हो रहा है अपनी जेब से अपनी तरफ से खर्च कर कर मैं और हमारा भाई अल्ताफ, नामनी काउंसलर हमारा अल्ताफ भाई भी हमारे साथ में है और उनको साथ में लेकर जो है मैं मेरी वार्ड के अंदर जो भी काम करना है, आवाम की खिदमत करने का अल्लाह मुझे जितना मौका दिया उतना खिदमत किया हूँ। अब हमारा पीरियड काउंसलिंग का ख़त्म हो गया, मगर इसके बावजूद फिर भी आवाम फिर भी उनके दिलों में मोहब्बत है मेरे वास्ते, तो फिर भी मुझे एक मौका देकर जिताए तो और भी तुम्हारा हक में आज भी खड़ा था, कल भी खड़ा था, आने वाला कल भी खड़ूंगा इंशाल्लाह। मैं जो भी इंशाल्लाह मुझे खिदमत करने का आप सब मौका दिए, मैं तुम्हारा हक में खड़ को खिदमत भी करो, आइंदा भी करता हूँ इंशाल्लाह। और ये स्कीम में जो भी फ़ायदा उठाना चाहते हैं आप, आपको उठा सकते हैं। आज यहाँ न्यामित दरगाह में रखो, हफ्ते बरोज़ हफ्ता कुवेंपु नगर में फैज़ मस्जिद के सामने रखना चाह रहा हूँ इंशाल्लाह। आपको जो भी आप हज़ारों आदमी मेरे वार्ड में जितने भी सफ़र कर रहे हैं, सब आपको आपका डॉक्यूमेंट सही कर ले सकते हैं इंशाल्लाह।
कितने कार्ड टोटल हो गए हैं?
सब
तो कार्ड्स आज का?
सब आज शाम तक एक 500 से 600 कार्ड बनते हैं। फिर हफ्ते के दिन इंशाल्लाह जितना बनते हैं, यहाँ क्या था पेंडिंग हो गया था, वो हफ्ते के दिन वहाँ ब्लॉक को फुलफिल करते हैं इंशाल्लाह।
ओके।